ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಪರವಾಗಿ ಲಕ್ಷಾಂತರ ಗಿಗ್ ಕೆಲಸಗಾರರ ಜೀವನೋಪಾಯಗಳನ್ನು ರಕ್ಷಿಸಲು ಮುಕ್ತ ಪತ್ರ. ನಾವು ಕರ್ನಾಟಕದಾದ್ಯಂತ ಕಾರ್ಯನಿರ್ವಹಿಸುತ್ತಿರುವ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಸದಸ್ಯರು ಮತ್ತು ರೈಡರ್ಗಳ ಪರವಾಗಿ ಈ ಪತ್ರ ಬರೆಯುತ್ತಿದ್ದು, ನಾವು ಲಕ್ಷಾಂತರ ಗಿಗ್ ಕಾರ್ಮಿಕರ ಧ್ವನಿಗಳು ಮತ್ತು ಲಕ್ಷಾಂತರ ನಾಗರಿಕರ ಸಂಚಾರದ ಅಗತ್ಯಗಳನ್ನು ಪ್ರತಿನಿಧಿಸುತ್ತಿದ್ದೇವೆ. ಮೊದಲಿಗೆ ಕರ್ನಾಟಕ ಸರ್ಕಾರಕ್ಕೆ ಎಲ್ಲರನ್ನು ಒಳಗೊಳ್ಳುವ ಮೊಬಿಲಿಟಿ, ಡಿಜಿಟಲ್ ಪರಿವರ್ತನೆ ಮತ್ತು ಘನತೆಯ ಜೀವನೋಪಾಯಗಳಿಗೆ ಒತ್ತು ನೀಡುವ ಪ್ರಯತ್ನಗಳಿಗೆ ನಾವು ನಮ್ಮ ಹೃದಯಪೂರ್ವಕ ಪ್ರಶಂಸೆಗಳನ್ನು ಸಲ್ಲಿಸುತ್ತೇವೆ. ಕಳೆದ 7-8 ವರ್ಷಗಳಿಂದ ಬೈಕ್ ಟ್ಯಾಕ್ಸಿಗಳು ಕರ್ನಾಟಕದ ನಗರ ಸಾರಿಗೆ ವ್ಯವಸ್ಥೆಯ ಪ್ರಮುಖ ಭಾಗವಾಗಿವೆ. ಬೆಂಗಳೂರಿನಂತಹ ಹೆಚ್ಚಿನ ಜನನಿಬಿಡ ನಗರಗಳಲ್ಲಿ ಅವು ವೇಗದ, ಕೈಗೆಟುಕುವ ಮತ್ತು ವಿಶ್ವಾಸಾರ್ಹ ಸಾರಿಗೆ ಪರಿಹಾರಗಳನ್ನು ಮುಖ್ಯವಾಗಿ ಕೊನೆಯ ಹಂತದ ಪ್ರಯಾಣಕ್ಕೆ ನೀಡುತ್ತವೆ. ಈ ಸೇವೆಗಳನ್ನು ಹೆಚ್ಚಾಗಿ ಕರ್ನಾಟಕದ ಗ್ರಾಮೀಣ ಮತ್ತು ಅರೆಪಟ್ಟಣ ಜಿಲ್ಲೆಗಳಿಂದ ಬರುವ ಕೆಲಸಗಾರರು, ವಿದ್ಯಾರ್ಥಿಗಳು ಮತ್ತು ಅರೆಕಾಲಿಕ ಉದ್ಯೋಗಿಗಳು ಮತ್ತು ಯುವ ಜನರು ನಂಬಿಕೊಂಡಿದ್ದಾರೆ. ನಾವು ಕರ್ನಾಟಕದ ಬೈಕ್ ಟ್ಯಾಕ್ಸಿ ರೈಡರ್ಗಳು ನಿಮಗೆ ಕೈಜೋಡಿಸಿ ಮತ್ತು ನಮ್ಮ ಹೃದಯಗಳಲ್ಲಿ ಭರವಸೆ ಇರಿಸಿಕೊಂಡು ಈ ಪತ್ರ ಬರೆಯುತ್ತಿದ್ದೇವೆ. ನಾವು ಪ್ರತಿನಿತ್ಯ ನಮ್ಮ ನಗರಗಳಲ್ಲಿ ಮಳೆಯಿಂದ ರಾಡಿಯಾದ ಬೆಳಗುಗಳಲ್ಲಿ, ಬಿಸಿಲಿನ ಝಳದ ಮಧ್ಯಾಹ್ನಗಳಲ್ಲಿ, ನಮ್ಮ ನಗರದ ಬೀದಿಗಳಲ್ಲಿ ಹಾಗೂ ಸಂಜೆ ಗತ್ತಲಲ್ಲಿ ಜನರನ್ನು ಆಸ್ಪತ್ರೆಗಳು, ಶಾಲೆಗಳು, ಕಚೇರಿಗಳು ಮತ್ತು ಮನೆಗಳಿಗೆ ಕೊಂಡೊಯ್ಯುವ ನೀವು ಕಾಣುವ ಪ್ರತಿನಿತ್ಯದ ಮುಖಗಳು. ನಮಗೆ ಬೈಕ್ ಟ್ಯಾಕ್ಸಿ ಓಡಿಸುವುದು ಸಾರಿಗೆಯ ಮಾರ್ಗ ಮಾತ್ರವಲ್ಲ, ಇದು ನಮ್ಮ ದಿನನಿತ್ಯದ ಅನ್ನದ ತುತ್ತು, ಭವಿಷ್ಯಕ್ಕೆ ನಮ್ಮ ಭರವಸೆ ಮತ್ತು ಹಲವು ಪ್ರಕರಣಗಳಲ್ಲಿ ನಮ್ಮ ಕುಟುಂಬಗಳಿಗೆ ಘನತೆ ನೀಡಬಲ್ಲ ಏಕೈಕ ಮಾರ್ಗವಾಗಿದೆ. ನಮ್ಮಲ್ಲಿ ಬಹಳಷ್ಟು ಮಂದಿ ಸಣ್ಣ ಮನೆಗಳಿಂದ ಬಂದಿದ್ದೇವೆ. ನಾವು ಬೆಂಗಳೂರು, ಮೈಸೂರು ಮತ್ತು ಹುಬ್ಬಳ್ಳಿಯ ಯುವಕ ಹಾಗೂ ಯುವತಿಯರು ಹಾಗೂ ಕರ್ನಾಟಕದಾದ್ಯಂತ ಜಿಲ್ಲೆಗಳ ವಿದ್ಯಾರ್ಥಿಗಳು ನಮ್ಮ ಶುಲ್ಕಗಳನ್ನು ಪಾವತಿಸುತ್ತಾರೆ. ಪೋಷಕರು ನಮ್ಮ ಮಕ್ಕಳ ಶಿಕ್ಷಣಕ್ಕೆ ನೆರವಾಗುತ್ತಾರೆ ಮತ್ತು ಗೃಹಿಣಿಯರು ನಮ್ಮ ಕುಟುಂಬಗಳಿಗೆ ಕೊಡುಗೆ ನೀಡುತ್ತಾರೆ. ನಾವು ಈ ಕೆಲಸವನ್ನು ಸ್ವಾತಂತ್ರ್ಯ, ಅನುಕೂಲ ಮತ್ತು ಗೌರವದ ಅಮೂಲ್ಯವಾದುದು ಎಂದು ಕಾಣುತ್ತಿದ್ದೇವೆ. ಈ ಉದ್ಯೋಗವು ನಮಗೆ ಶಕ್ತಿ ನೀಡಿದೆ. ಸರಾಸರಿ ಮಾಸಿಕ ಆದಾಯ ₹30,000ರಿಂದ 35,000 ಪಡೆಯುವ ಮೂಲಕ ನಾವು ನಮ್ಮ ಕಾಲುಗಳ ಮೇಲೆ ನಿಂತಿದ್ದೇವೆ. ನಮ್ಮ ಮಕ್ಕಳ ಶಿಕ್ಷಣಕ್ಕೆ ಉಳಿತಾಯ ಮಾಡುತ್ತಿದ್ದೇವೆ ಮತ್ತು ವೃದ್ಧ ಪೋಷಕರ ಆರೈಕೆ ಮಾಡುತ್ತಿದ್ದೇವೆ. ನಮ್ಮಲ್ಲಿ ಹಲವರು ನಿರುದ್ಯೋಗಿಗಳು ಅಥವಾ ಹಿಂದೆ ದಿನಗೂಲಿ ಕೆಲಸಗಳನ್ನು ಮಾಡುತ್ತಿದ್ದರು. ನಮ್ಮಲ್ಲಿ ಕೆಲವರು ಉದ್ಯೋಗದ ಹುಡುಕಾಟದಲ್ಲಿದ್ದು, ಬೈಕ್ ಟ್ಯಾಕ್ಸಿಗಳು ನಮಗೆ ಮನೆಗೆ ಹಿಂತಿರುಗಲು ಮತ್ತು ನಮ್ಮದೇ ಆದ ನಗರಗಳಲ್ಲಿ ಕೆಲಸ ಮಾಡಲು ಅವಕಾಶ ಕಲ್ಪಿಸಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆದಿ ಮಾತಾಡ್ತಾ ಇದ್ದೀನಿ. ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರು 6 ಲಕ್ಷ ಜನ ಏನಿದ್ರು, ಇಷ್ಟು ದಿನ ಕೂಡ ನಾವು ಬೈಕ್ ಟ್ಯಾಕ್ಸಿ ನಂಬಿಕೊಂಡು ಈ 6 ಲಕ್ಷ ಕುಟುಂಬಗಳು ಜೀವನ ಸಾಗಿಸ್ತಾ ಇದ್ರು. ಆದರೆ ಇವಾಗ ಜೀವನ ಸಾಗಿಸ್ತಾ ಆಗ್ತಾ ಇಲ್ಲ. ಕಾರಣ ಏನಂದ್ರೆ ಬೈಕ್ ಟ್ಯಾಕ್ಸಿ ನಾವು ಯಾರು ಕೂಡ ಮಾಡ್ತಾ ಇಲ್ಲ. ಇದಕ್ಕೆ ರಾಜ್ಯ ಸರ್ಕಾರದವರು ಆದಷ್ಟು ಬೇಗ ಬೈಕ್ ಟ್ಯಾಕ್ಸಿಗೆ ಪಾಲಿಸಿ ಜಾರಿಗೆ ತರಬೇಕೆಂದು ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೊಂತಾ ಇದ್ದೀನಿ.
ಎಷ್ಟೋ ಸಂಸಾರಗಳು ಬೀದಿಗೆ ಬಂದಿವೆ. ಈಗ ನಮ್ಮದೇ ಆಗಿರ್ಬೋದು, ಮಕ್ಕಳ ಫೀಸ್ ಆಗಿರ್ಬೋದು, ಅವ್ರದ್ದು ದಿನನಿತ್ಯದ ಖರ್ಚುಗಳು ಆಗಿರ್ಬೋದು, ಊಟ ತಿಂಡಿ ಆಗಿರ್ಬೋದು, ಯಾವುದನ್ನು ಕೂಡ ನಮಗೆ ಸರಿದೂಗಿಸ್ಕೊಳಕ್ಕೆ ಆಗ್ತಾನೇ ಇಲ್ಲ. ದಯವಿಟ್ಟು ಇದನ್ನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಬ್ಬರೂ ಕೂಡ ಇದನ್ನು ಪರಿಗಣಿಸಿ ನಮಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನಮ್ಮ ರಾಜ್ಯ ಸರ್ಕಾರಕ್ಕೆ ಇ ಕಾಮರ್ಸ್ ಸರ್ವಿಸ್ ಆಗಲಿ, ಫುಡ್ ಸರ್ವಿಸ್ ಆಗಲಿ, ವೈಟ್ ಬೋರ್ಡ್ ಅಲ್ಲಿ ಕಮರ್ಷಿಯಲ್ ಪರ್ಪಸ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಬೈಕ್ ಟ್ಯಾಕ್ಸಿ ಮಾತ್ರ ಯಾಕೆ ನಿರ್ಬಂಧ ಮಾಡಿದಾರ ಅಂತ ಬಿಟ್ಟು ನಾವು ಕೇಳ್ಕೊತಾ ಇದೀವಿ. ಬಟ್ ಇನ್ನೊಂದು ಹೇಳ್ತೀನಿ, ಇಲ್ಲಿ 6 ಲಕ್ಷ ಜನ ದುಡಿಮೆ ಮಾಡ್ತಾ ಇದ್ದಾರೆ ಅಂದ್ರೆ ಒಂದೇ ಒಂದು ನಿದರ್ಶನ. 21ನೇ ತಾರೀಕು ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರು ಮೈಸೂರು, ಮಂಡ್ಯ, ಮದ್ದೂರು, ತುಮಕೂರು ಎಲ್ಲಾ ಕಡೆಯಿಂದ ಇಡೀ ಕರ್ನಾಟಕದಲ್ಲಿ ಬೈಕ್ ರ್ಯಾಲಿನ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ? ನಮ್ಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಅಂತ. ಅದರಿಂದನೇ ನಮಗೆ ಜೀವನೋಪಾಯ ನಡೀತಾ ಇರೋದು. ಅದರಲ್ಲೂ ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ಅಲ್ಲಿಂದ ಕ್ಲಿಯರ್ ಆಗ್ತಾ ಇದೆ. ಆದಷ್ಟು ನಮಗೆ ಬೈಕ್ ಟ್ಯಾಕ್ಸಿ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೋತಾನೆ ಇದ್ದೀನಿ.
ನಾನು ಕಳೆದ 4 ವರ್ಷದಿಂದ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀನಿ. ಅದ್ರಲ್ಲಿ ಬರೋ ಇನ್ಕಮ್ನ ನಮ್ಮ ಮನೆಯನ್ನ ರನ್ ಮಾಡ್ತಾ ಇದ್ದೀನಿ. ಇವಾಗ ನಿಲ್ಲಿಸೋದ್ರಿಂದ ತುಂಬ ಊಟ ತಿಂಡಿಗೆ ತುಂಬ ಕಷ್ಟ ಆಗ್ತಾ ಇದೆ. ಖಂಡಿತ ನಮಗೆ ಬೈಕ್ ಟ್ಯಾಕ್ಸಿನ ಮಾಡೋಕ್ಕೆ ಅನುಮತಿ ಕೊಡಬೇಕಂತ ತುಂಬ ಕೇಳ್ಕೊತಾ ಇದ್ವಿ.
ಕೂಡ ಮನುಷ್ಯರೇ, ನಾವು ಬೇರೆ ಎಲ್ಲಿ ಬೇರೆ ಕಡೆಯಿಂದ ಏನೂ ಬಂದಿಲ್ಲ, ನಾವು ಕರ್ನಾಟಕದವರೇ. ನಮಗೆ ಬೈಕ್ ಟ್ಯಾಕ್ಸಿ ಪಾಲಿಸಿ ಜಾರಿಗೆ ತರಲೇಬೇಕು ರಾಜ್ಯ ಸರ್ಕಾರ ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ನಾವು ಕೇಂದ್ರ ಸರ್ಕಾರದ ಶ್ರೀ ನರೇಂದ್ರ ಮೋದಿ ಅವರಿಗೆ ಹಾಗೂ ರಾಹುಲ್ ಗಾಂಧಿ ಅವರಿಗೆ ಮತ್ತು ರಾಜ್ಯ ಸರ್ಕಾರ ಸಿಎಂ ಸಿದ್ದರಾಮಯ್ಯ ಅವರಿಗೆ, ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿನವರಿಗೆ ಎಲ್ಲರೂ ಕೂಡ ನಾವು ಒಂದು ರಿಕ್ವೆಸ್ಟ್ ಲೆಟರ್ ಕೊಡ್ತಾ ಇದೀವಿ. ಇದನ್ನ ಪರಿಗಣಿಸಿ ನಮ್ಮ ಬೈಕ್ ಟ್ಯಾಕ್ಸಿಗೆ ಆದಷ್ಟು ಬೇಗ ಪಾಲಿಸಿ ಜಾರಿ ತರಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.